ನಮಸ್ತೆ ಎಲ್ಲರಿಗೂ. ಇವತ್ತು ಉಪ್ಪಿನಕಾಯಿ ಮಾಡೋದು ತೋರಿಸ್ತಾ ಇದ್ದೇನೆ ನಿಮಗೆ. ಹಾಗಲಕಾಯಿ ಉಪ್ಪಿನಕಾಯಿ. ಅದು ಹಾಗಲಕಾಯಿ ನಾನು ಹೆಚ್ಚಿಬಿಟ್ಟು ಒಂದು ಬಟ್ಟೆ ಮೇಲೆ ಆರಾಕಿದ್ದೆ ಬೆಳಗ್ಗೆನೆ. ಸಾಯಂಕಾಲ ಇದು ಉಪ್ಪಿನಕಾಯಿ ಕಲಿಸ್ತಾ ಇದ್ದೀನಿ. ಅದಕ್ಕೆ ನೋಡಿ, ಇದು ಒಂದು 1/4 kg ಅಷ್ಟು ಎಣ್ಣೆ, ಸಾಸಿವೆ ಹಾಕಿ ಹಿಂಗಾಕಿ ಕಾಯಿಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ತಟ್ಟೆಯಲ್ಲಿ ಹುಣಸೆಹಣ್ಣು ಉಪ್ಪು ಹಾಕಿದ್ದೀನಿ. ಇನ್ನೊಂದು ಚಿಕ್ಕ ಬಟ್ಲಲ್ಲಿ ಒಂದು ಸ್ಪೂನು ಸಾಸಿವೆ, ಅರ್ಧ ಸ್ಪೂನ್ ಮೆಂತ್ಯ ಹುರಿದಿಟ್ಕೊಂಡಿದ್ದೀನಿ. ಹಾಗಲಕಾಯಿ ಈ ಥರ ತೇವಾಂಶ ಇರಬಾರ್ದು, ಬಟ್ಟೆ ಮೇಲೆ ಬಿಸಿಲಿಗೆ ಹಾಕ್ಬಾರ್ದು ಪೂರ್ತಿ, ಅದರಲ್ಲಿರೋ ತೇವಾಂಶ ಹೋಗ್ಬೇಕು ಅಷ್ಟೇ. ಇದು ಖಾರ ಉಪ್ಪು ಅಲ್ಲ, ಖಾರ ಅರಶಿನ. ಆಮೇಲೆ ಅಲ್ಲಿ ಬಟ್ಲಲ್ಲಿ ಸಾಸಿವೆ, ಇದು ಉಪ್ಪು ಹುಣಸೆಹಣ್ಣು. ಉಪ್ಪು ನಾನು ಅರ್ಧ kg ಹಾಗಲಕಾಯಿ ಒಂದು 3 ಇತ್ತು ದೊಡ್ಡದು, ಅದಕ್ಕಿಷ್ಟು ಹುಣಸೆಹಣ್ಣು ಉಪ್ಪು ತಗೊಂಡಿದ್ದೀನಿ. ಇದು ಸಾಸಿವೆ ಮೆಂತ್ಯ ಅದನ್ನು ಹುರಿದಿಟ್ಕೊಂಡಿದ್ದೀನಿ. ಇದು ಕಡಲೆಕಾಯಿ ಎಣ್ಣೆ ಹಾಕಿದ್ದೀನಿ ನಾನು. ಸಾಸಿವೆ ಹಾಕಿ ಚೆನ್ನಾಗಿ ಕಾಯಿಸ್ಬಿಟ್ಟು ಹಿಂಗೆ ಹಾಕಿ ಇಟ್ಕೊಂಡಿದ್ದೀನಿ ಆರಿಸ್ಬಿಟ್ಟು. ಸಾಯಂಕಾಲ ಬೆಳಗ್ಗೆನೇ ಮಾಡಿಟ್ಟಿದ್ದೆ ಇದು ಸಾಯಂಕಾಲ. ಆಮೇಲೆ ಒಂದು ಬಾಟ್ಲು ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಳಕಲ್ಲು ತಗೊಂಬಿಟ್ಟು ಅದಕ್ಕೆ ಸಾಸಿವೆ ಮೆಂತ್ಯ ಹುರಿದಿಟ್ಕೊಂಡಿದ್ದೀವಲ್ಲ ಅದನ್ನೇ ಈ ಥರ ಪುಡಿ ಮಾಡ್ಕೋಬೇಕು. ತುಂಬ ನುಣ್ಣಗೆ ಮಾಡ್ಕೊಳ್ಳೋದೇನು ಬೇಕಿಲ್ಲ, ತರಿ ತರಿ ಇದ್ದರೆ ಸಾಕಾಗುತ್ತೆ. ಈ ಥರ ಕುಟ್ಕೋಬೇಕು ಚೆನ್ನಾಗಿ. ನೀವು ಮಿಕ್ಸಿಲಿ ಹಾಕ್ಕೊಂತೀನಿ ಏನಾಗಿದ್ದರೆ ಹಾಕ್ರಿ, ಆದರೆ ಸ್ವಲ್ಪ ಇರುತ್ತಲ್ವ, ಮಿಕ್ಸಿಲಿ ಅಷ್ಟು ಬೇಗ ಆಗಲ್ಲ. ಅದರಿಂದ ಈ ಥರ ಕುಟಾಣಿಲಿ ಕುಟ್ಕೊಂಬಿಟ್ರೆ ಒಳ್ಳೆಯದು, ಬೇಗನೆ ಆಗುತ್ತೆ. ಇದು ಹುರಿದಿರ್ತೀವಲ್ವ, ಬೇಗನೆ ನುಣ್ಣಗಾಗುತ್ತೆ, ತುಂಬ ಹೊತ್ತೇನು ತೊಗೊಳ್ಳಲ್ಲ ನಿಮಗೆ. ಇವಾಗ ನಾನು ಒಂದು ಪಾತ್ರೆಗೆ ಹಾಗಲಕಾಯಿ ಹೋಳೆಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ಅದು ಕುಟ್ಟಿದ್ದು ಸಾಸಿವೆ ಮೆಂತ್ಯ ಹಾಕಿದ್ದೀನಿ. ಹಾಗಲಕಾಯಿ ದೊಡ್ಡದಿತ್ತು ಅಂತ ಮಧ್ಯೆ ಎರಡು ಭಾಗ ಮಾಡಿ ಆಮೇಲೆ ತೆಳ್ಳಗೆ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ತುಂಬ ದಪ್ಪ ಆದರೆ ಉಪ್ಪಿನಕಾಯಲ್ಲಿ ಚೆನ್ನಾಗಿರಲ್ಲ. ಇವಾಗ ನಾನು ಅದೇ ಒಳಕಲ್ಲಿಗೆ ಹುಣಸೆಹಣ್ಣು ಹಾಕಿ ಕಲ್ಲುಪ್ಪು ಹಾಕಿದ್ರೆ ಹುಣಸೆಹಣ್ಣು ಮೆತ್ತಗಾಗುತ್ತೆ, ಉಪ್ಪನ್ನು ಪುಡಿ ಆಗುತ್ತಲ್ವ, ಅದರಿಂದ ಹಾಕ್ತಿದ್ದೀನಿ. ಯಾಕೆಂದರೆ ಇದಕ್ಕೆ ಒಂದು ಅರ್ಧ kgಗೆ ಉಪ್ಪು ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ಇವಾಗ ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆಮೇಲೆ ಅದು ಟೇಸ್ಟ್ ಒಂದು 5 ದಿನದ ಮೇಲೆ ಟೇಸ್ಟ್ ನೋಡಿ ಉಪ್ಪು ಕಮ್ಮಿ ಬಂತು ಅಂದರೆ ಹಾಕ್ತೀನಿ, ಇಲ್ಲ ಅಂದರೆ ಇಲ್ಲ. ನನಗಿದು ಸಾಕಾಗುತ್ತೆ ಅನಿಸುತ್ತೆ ಇಲ್ಲಿ ತಟ್ಟೆಯಲ್ಲಿ ಇರೋದು. ಅದನ್ನೆಲ್ಲ ಕುಟ್ಟಿ ಪುಡಿ ಮಾಡ್ತೀನಿ. ಸ್ವಲ್ಪ ಜಾಸ್ತಿ ಅನಿಸಿದರೆ ಬೇಕಾದ್ರೆ ತೆಗೆದು ಬಿಡ್ಬೋದು ನೀವು, ಮತ್ತೆ ಬೇಕಾಗ್ಬೋದು. ಅಂದರೆ ಉಪ್ಪು ಕಮ್ಮಿ ಆದರೆ ಉಪ್ಪಿನಕಾಯಿ ಕೆಟ್ಟೋಗುತ್ತೆ. ಆದಷ್ಟು ತಕ್ಕಷ್ಟು ಹಾಕ್ಕೊಳ್ಳಿ ಇದು. ನಾನಿವಾಗ ಹುಣ್ಸೆಹಣ್ಣು ಕುಟ್ತಾಯಿದ್ದೀನಿ. ಹುಣ್ಸೆಹಣ್ಣು ಕುಟ್ಟಿದ್ರೇ ಉಪ್ಪೆಲ್ಲ ಇದಾಗುತ್ತೆ. ಆಮೇಲೆ ಹುಣ್ಸೆಹಣ್ಣು ಕುಟ್ಟಿ ನೀರು ಹೊಡೆಯುತ್ತಲ್ಲ ಉಪ್ಪಿಂದ, ಅದರಿಂದ ಹಾಗಲಕಾಯಲ್ಲಿ ಬೇಗ ನೀರಿನ ಅಂಶ ಬಿಡುತ್ತೆ. ಈ ಥರ ಕುಟ್ಕೊಂಡ್ರೆ ಸಾಕು, ತುಂಬ ನುಣ್ಣಗೇನು ಕುಟ್ಕೋಬಾರ್ದು ನೀವು ಹುಣ್ಸೆಹಣ್ಣು. ನಾನಿವಾಗ ಅದನ್ನು ಕುಟ್ಬಿಟ್ಟು ಉಪ್ಪನ್ನು ಇನ್ನೂ ತರಿ ತರಿ ಇದೆ ನೋಡಿ, ಆದರೂ ಹಾಕ್ತೀನಿ. ಯಾಕೆಂದರೆ ನಿಧಾನವಾಗಿ ಅದು ಕರಗುತ್ತೆ ಉಪ್ಪು, ನೀರಿನ ಅಂಶ ಬಿಟ್ಕೊಳ್ಳುತ್ತೆ ಹುಣ್ಸೆಹಣ್ಣು. ಇವಾಗ ನಾವು ಉಪ್ಪು ಹಾಕಿ ಕುಟ್ಟಿರೋದ್ರಿಂದ, ಅದರಿಂದ ನೀವು ಹೆಂಗೆ ನೀರಿನಂಶ ಬಿಟ್ಕೊಳ್ಳುತ್ತೆ ಅಂತ ಅನುಮಾನ ಬೇಡ. ನಾನು ಇವಾಗ ತಟ್ಟೆಯಲ್ಲಿರೋ ಉಪ್ಪು ಕೂಡ ಅದಕ್ಕೆ ಹಾಕಿದೆ, ಸಾಕಾಗುತ್ತೆ ಅದು, ಕರೆಕ್ಟಾಗಿ ತಗೊಂಡಿದ್ದೀನಿ ನಾನು. ಇವಾಗ ನಾನು ಖಾರ ಅರಿಶಿನ ಇಟ್ಕೊಂಡಿದ್ನಲ್ಲ ಅದು ಹಾಕ್ತಿದ್ದೀನಿ. ಖಾರನೂ ಅಷ್ಟೇ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ನಾನು ಅಂದಾಜಲ್ಲಿ ಹಾಕಿದ್ದೀನಿ. ನೀವು ಅಳತೆ ಮಾಡಬೇಕು ಅಂದರೆ 4 ಹೋಳು ಇದು ಏನಾದ್ರು ಮಾಡೋ ಉಪ್ಪಿನಕಾಯಿ, ಇವಾಗ ಹಾಗಲಕಾಯಿ ಇದೆಯಾ ಅಂದ್ಕೊಳ್ಳಿ, 4 ಹೋಳು ಇದ್ದರೆ ಅರ್ಧ ಒಂದು ಬಟ್ಲಿಂದ ಅಳತೆ ಮಾಡ್ಕೊಂಡು 4 ಹೋಳು ಕಾಯಿ ಇದೆ ಅಂದರೆ, ಉಪ್ಪಿನಕಾಯಿ ಇದಿದೆ ಅಂದರೆ ನೀವು ಅರ್ಧ ಬಟ್ಲು ಖಾರ, ಆಮೇಲೆ ಒಂದು ಕಾಲು ಮುಕ್ಕಿನ ಸ್ವಲ್ಪ ಜಾಸ್ತಿ ಉಪ್ಪು ಈ ಥರ ಹಾಕ್ಕೋಬೋದು. ಅರಿಶಿನ ಇನ್ನು ಕಲರ್ಗೆ ಹಾಕ್ಕೊಳ್ಳೋದಲ್ವ, ಅದರಿಂದ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಅಳತೆ ಮಾಡೋಂಗಿದ್ರೆ ನಾನು ಮಾಡ್ತಾಯಿರ್ತೀನಿ, ನನಗೆ ಗೊತ್ತಾಗುತ್ತೆ ಅಂತ ಅಂದಾಜು ಮೇಲೆ ಹಾಕಿದ್ದೀನಿ. ಅದು ಅಲ್ಲದೆ ಒಬ್ಬೊಬ್ರು ಖಾರ ಉಪ್ಪು ಜಾಸ್ತಿ ತಿಂತಾರೆ, ಅವ್ರಿಗೆ ರುಚಿ ತಕ್ಕನಾಗ ಹಾಕ್ಕೊಳ್ಳಿ. ಹುಣ್ಸೆಹಣ್ಣು ನೋಡಿ ಈ ಥರ ಕಲಸೋವಾಗ ಒಂಚೂರು ಮೆತ್ತ ಮೆತ್ತಗೆ ಒಂದೇ ಕಡೆ ಇರುತ್ತಲ್ವ, ಈ ಥರ ಬಿಡಿ ಮಾಡ್ಕೊಳ್ಳಿ. ಬಿಡಿ ಮಾಡ್ಕೊಂಡ್ರೆ ಎಲ್ಲ ಕಡೆಯೂ ಕಲಿಯುತ್ತೆ. ಅದರಿಂದ ನಾನು ಈ ಥರ ಹಿಂಗೆ ಕಿತ್ತಾಕ್ತಾಯಿದ್ದೀನಿ, ಯಾಕೆಂದರೆ ಮೆತ್ತಗಾಗಿದೆ ನೋಡಿ, ನೀವು ನೋಡಿದರೆ ಗೊತ್ತಾಗುತ್ತೆ ಹುಣಸೆಹಣ್ಣು ಮೆತ್ತಗಾಗಿರೋದು. ಇವಾಗ ನಾನು ಅದನ್ನು ಕಲಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಹಾಕಿ ಕೈಯಿಂದ ಕಲಿಸ್ಬೇಕು. ಅದರಲ್ಲಿ ಅಕಸ್ಮಾತ್ ಹಂಗೆ ಹುಣ್ಸೆಹಣ್ಣು ತೆಗಿಬೇಕಾದ್ರೆ ನಾರೇನಾರು ಇದ್ದರೆ ತೆಗೆದಾಕ್ಬಿಡಿ. ಆ ನಾರು ಬಾಯಿ ಸಿಕ್ಕಾಗೆ ಬೇಜಾರು ಅನಿಸುತ್ತೆ, ಅದರಿಂದ ತೆಗಿತೀನಿ. ಇವಾಗ ಎಣ್ಣೆ ಕಾಯಿಸಿ ಇಟ್ಕೊಂಡಿದ್ದೀನಲ್ಲ, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನಾನು, ಪೂರ್ತಿ ಹಾಕಲ್ಲ, ಸ್ವಲ್ಪ ಹಾಕ್ಬಿಟ್ಟು ಕಲಿಸ್ತೀನಿ. ಯಾಕೆಂದರೆ ಕಲ್ಸೋಕ್ಕಿಲ್ಲಿ ನೀರಿನ ಅಂಶ ಏನೂ ಬಿಡಲ್ಲ ಅಲ್ವಾ. ಮಾವಿನಕಾಯಿ ನಿಂಬೆಕಾಯಿ ಆದರೆ ನೀರಿನ ಅಂಶ ಬಿಡುತ್ತೆ, ನಮಗೆ ಕಲ್ಸೋಕೆ ಈಸಿ ಆಗುತ್ತೆ. ಎಣ್ಣೆ ಹಾಕಿ ಕಲಸೋದ್ರಿಂದ ಇದು ಎಲ್ಲ ಕಡೆ ಕಲಿಯುತ್ತೆ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಮಿಕ್ಕಿದ್ದ ಎಣ್ಣೆ ಯಾವ ಥರ ಹಾಕ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಯಾಕೆಂದರೆ ಅಲ್ಲಿ ನಾನು ಅರ್ಧ ಕೆ ಜಿಗೆ ಒಂದು ಕಾಲು ಕೆ ಜಿ ಎಣ್ಣೆ ತಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾಕೆಂದರೆ ಉಪ್ಪಿನಕಾಯಿಗೆ ಉಪ್ಪು ಖಾರ ಎಣ್ಣೆ ಇಷ್ಟಿದ್ರೇ ವರ್ಷದುದ್ದಕ್ಕೂ ಇಟ್ಕೊಬೋದು. ಇದು ವರ್ಷದುದ್ದ ಇಟ್ಕೊಂಡು ತಿನ್ಬೋದು, ನೀರಿನಂಶ ಎಲ್ಲೂ ಇದು ಮಾಡ್ದಂಗೆ ಇಟ್ಕೋಬೇಕು. ವರ್ಷದುದ್ದ ತಿನ್ಬೋದು. ಅಂದರೆ ವರ್ಷದ ತನಕ ಇದ್ದರೆ ಸ್ವಲ್ಪ ಕಲರ್ ಡಾರ್ಕ್ ಆಗುತ್ತೆ, ಈ ಥರ ಕೆಂಪು ಇರಲ್ಲ, ಸ್ವಲ್ಪ ಬ್ರೌನಿಷ್ ಬರುತ್ತೆ. ಕಲರ್ ಪರವಾಗಿಲ್ಲ ಅಂದರೆ ಆ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹೋಳಂತೂ ತುಂಬ ಮೆತ್ತಗಾಗಿರುತ್ತೆ. ಇದು ಒಂದು 5 ದಿನದ ಮೇಲೂ ಕೂಡ ತಿನ್ಬೋದು. ತೋರಿಸ್ತೀನಿ ನಾನು ಇದೇ ವಿಡಿಯೋದಲ್ಲಿ. ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ಥರ ಉಪ್ಪಿನಕಾಯಿ ಯಾರ್ಯಾರು ಮಾಡಿದ್ದೀರಾ ಹಾಗಲಕಾಯಿಂದ ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ನೋಡಿ, ಇದು ಕೈಯಿಂದನೇ ಕಲಸಿ ಈ ಥರ ಉಪ್ಪು ಖಾರ, ನಾವು ಕುಟ್ಟಿರೋದು ಮೆಂತ್ಯ, ಸಾಸಿವೆ, ಎಣ್ಣೆ ಸೇರಿಸೋದ್ರಿಂದ ಅದು ಹೋಳುಗಳಿಗೆ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಆ ಥರ ಕಲಿಸ್ಕೋಬೇಕು. ಕಲ್ಸ್ಕೊಂಬಿಟ್ಟು ಒಂದು ನಾನು ಗಾಜಿನ ಬಾಟ್ಲಿಲಿ ಸ್ವಲ್ಪ ಚಿಕ್ಕದೇ ಅನ್ನಿಸ್ತದು, ಇನ್ನೊಂದು ಚೂರು ಉಳೀತು. ಆಮೇಲೆ ಅದು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಒಂಥರ ಜಾಡಿ ಸ್ವಲ್ಪ ಜಾಸ್ತಿ ಜಾಸ್ತಿ ದೊಡ್ಡದಿರೋದೇ ತೊಗೊಳ್ಳಿ, ಯಾಕೆಂದರೆ ನಾವು ದಿನಾ ಕಲಿಸ್ಬೇಕಲ್ವ, ಆವಾಗ ತಿರುಗಿಸ್ಕೊಳ್ಳೋಕ್ಕೆ ತುಂಬ ಜಾಗ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ನಾನು ಇವಾಗ ಕಲಸಾದ್ಮೇಲೆ ಆ ಬಾಟ್ಲಿಗೆ ತುಂಬ್ತಾಯಿದ್ದೀನಿ. ನನಗೆ ಕಲಸೋವಾಗ ಆ ಬಟ್ಲಲ್ಲಿ ನೋಡಿ ಸರಿ ಹೋಗುತ್ತೆ ಬಾಟ್ಲು ಅಂದ್ಕೊಂಡೆ, ಆದರೆ ಅದು ಸ್ವಲ್ಪ ಕಮ್ಮಿ ಆಯಿತು. ತುಂಬ ಆಗೋಗಿ ಇನ್ನೂ ಒಂಚೂರು ಉಳ್ಕಂತು. ಆದರೆ 2 ದಿನ 3 ದಿನ ಬಿಟ್ಟಕಿನ ಆ ಉಪ್ಪಿನಕಾಯಿ ಮತ್ತೆ ಸ್ವಲ್ಪ ಕುಂದ್ರೋಗುತ್ತೆ, ನೆಂದುಬಿಟ್ಟು ಕೆಳಗಡೆ ಹೋಗುತ್ತೆ. ಆವಾಗ ಬೇಕಾದ್ರೆ ನಾವು ಹಾಕ್ಕೋಬೋದು.
ಇಲ್ಲ ನೀವು ಪ್ಲಾಸ್ಟಿಕ್ ಡಬ್ಬ, ಯಾವ ಪ್ಲಾಸ್ಟಿಕ್ ಡಬ್ಬಕ್ಕಿಂತ ಗಾಜಿನ ಬಾಟ್ಲು ಆದಷ್ಟು ಉಪಯೋಗಿಸಿ ಒಳ್ಳೆಯದು, ತುಂಬ ದಿನ ಇರುತ್ತೆ. ಇದು ಗಾಜಿನ ಬಾಟ್ಲೇ ನಾನು ಇಲ್ಲಿ ಹಾಕ್ತಾಯಿರೋದು. ಇವಾಗ ನೋಡಿ ಉಪ್ಪಿನಕಾಯಿ ಎಲ್ಲ ನಾನು ಕಲಸಿರೋದು ತುಂಬ್ತಾಯಿದ್ದೀನಿ. ತುಂಬಿಟ್ಟು ಚೆನ್ನಾಗಿ ನೋಡಿಸ್ತೀನಿ ನಿಮಗೆ. ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಟೈಟ್ಗೆ ಇಡಿ ಉಪ್ಪಿನಕಾಯಿ. ಎರಡನೇ ದಿನಕ್ಕೆ ಅದು ಚೆನ್ನಾಗಿ ಇದಾಗುತ್ತೆ, ಹುಣಸೆಹಣ್ಣು ಚೆನ್ನಾಗಿ ರಸ ಬಿಟ್ಕೊಳ್ಳುತ್ತೆ. ಆವಾಗ ನಿಮಗೆ ಗೊತ್ತಾಗುತ್ತೆ. ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಇದು ನಾನು ಯೂಟ್ಯೂಬ್ ನೋಡಿ ಆಂಧ್ರದವರೊಬ್ಬರು ದೊಡ್ಡ ಯೂಟ್ಯೂಬರ್ ಮಾಡಿದರು. ಅವ್ರ ತೋಟದಲ್ಲಿ ಬೆಳೆದಿರೋ ಹಾಗಲಕಾಯಿ ಹಾಕಿ ಉಪಯೋಗಿಸಿ ಮಾಡಿದರು. ಅದನ್ನು ನೋಡಿ ನಾನು ಮಾಡಿದೆ, ಒಂದು ವರ್ಷದ ಹಿಂದೆಯೇ ಮಾಡಿದ್ದೆ ಇದು. ಆವಾಗ ತುಂಬ ರುಚಿಯಾಗಿತ್ತು. ಇನ್ನೂ ಒಂಚೂರು ಇದೆ, ಯಾಕೆಂದರೆ ನಮ್ಮ ಮನೇಲಿ ಇಬ್ಬರೇ ತಿನ್ನೋದು, ಅದರಿಂದ ಅದು ಇನ್ನೊಂಚೂರು ಉಳೀತು. ನಾನು ಮಾಡಿದಾಗ ಉಪ್ಪಿನಕಾಯಿ ನಮ್ಮ ನೆಂಟರು ಅವರು ಇವರು ಬಂದಾಗ ನಾನು ಇದನ್ನು ಬಡಿಸಿದ್ದೆ. ಬಡಿಸಿದಾಗ ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ನನ್ನ ಹತ್ರ ಫೋನಲ್ಲಿ ಅಥವಾ ಹಂಗೆ ಡೈರೆಕ್ಟ್ ಕೇಳ್ಕೊಂಡು ತುಂಬ ಜನ ಉಪ್ಪಿನಕಾಯಿ ಮಾಡಿ ತುಂಬ ರುಚಿಯಾಗಿದೆ ಇದು ಅಂತಾರೆ. ಆಂಧ್ರ ಕಡೆ ಇನ್ನೊಂದು ಥರನೂ ಮಾಡ್ತಾರೆ, ಎಣ್ಣೆಯಲ್ಲಿ ಹಾಗಲಕಾಯಿ ಕರೆದ್ಬಿಟ್ಟು ಹಾಕ್ತಾರೆ. ನಾನು ಎಣ್ಣೆಲಿ ಹಾಗಲಕಾಯಿ ಕರೆದ್ಬಿಟ್ರೆ ಒಂಥರ ಶಿಂಕಾಗುತ್ತೆ. ಇದು ನ್ಯಾಚುರಲ್ಲಾಗೆ ಹಾಗಲಕಾಯಿ ಖಾರ ಉಪ್ಪು ಎಲ್ಲ ಹಿಡಿಯುತ್ತಲ್ವ ಎಳೆ ಅಂತೇಳ್ಬಿಟ್ಟು ಈ ಥರನೇ ಮಾಡಿದ್ದೀನಿ. ಯಾಕೆಂದರೆ ಅವರು ಯೂಟ್ಯೂಬರು ಇದೇ ಥರ ಮಾಡಿದ್ದು. ನೋಡಿ, ಆ ಬಾಟ್ಲು ತುಂಬಿಟ್ಟು ಒಂಚೂರು ಮಿಕ್ತು ಸ್ವಲ್ಪನೇ, ಅದನ್ನೇ ಇದಕ್ಕೆ ಹಾಕಿರ್ತೀನಿ. ತಿರ್ಗಾ ಮಾರನೇ ದಿನ ಅಥವಾ ಎರಡನೇ ದಿನನೋ ಇನ್ನೊಂದು ಸರಿ ನೋಡಿದಾಗ ಅದು ಒಳಗೋಗಿರುತ್ತೆ. ಆವಾಗ ಇದ್ರದ್ದು ಹಾಕ್ತೀನಿ ನಾನು. ಅಂದರೆ ಡೈಲಿ ಕಲಿಸ್ಬೇಕು. ಸ್ಟೀಲ್ ಸ್ಪೂನ್ ಇಟ್ಟರು ಕೂಡ ನೀವು ದಿನದ ದಿನ ಬೇರೆ ಬೇರೆಯೇ ಇಡಿ. ಆಮೇಲೆ ಸ್ಪೂನು ಅಷ್ಟೇ ಒದ್ದೆ ಇರಬಾರ್ದು. ಇಲ್ಲಾಂದರೆ ಪ್ಲಾಸ್ಟಿಕ್ ಸ್ಪೂನ್ ಉದ್ದ ಇದ್ರಿಗಿನ ಬೇಕಾದ್ರೆ ನೀವು ದಿನ ತಿರುಗಿಸ್ಕೊಳ್ಳೋಕ್ಕೆ ಅದ್ರಾಗೆ ಇಟ್ಕೋಬೋದು. ನೋಡಿ, ಅದು ತುಂಬ ಇತ್ತಲ್ವ, ಅದರಿಂದ ಇದಕ್ಕೆ ಹಾಕಿದೆ. ಇದು ಅದಕ್ಕೆ ಸ್ವಲ್ಪ ಚೆನ್ನಾಗಿ ಮಿದ್ದಾದ್ಮೇಲೆ ಅದಕ್ಕೆ ಹಾಕೋಣ ಅಂತ ಇವಾಗ ಹಾಕಿದ್ದೀನಿ. ಎರಡು ಮುಚ್ಚಿಟ್ಟಿದ್ದೀನಿ. ಅದಾದಮೇಲೆ ಎರಡನೇ ದಿನವೂ ನಿಮಗೆ ತೋರಿಸ್ತೀನಿ ನಾನು. ಪೂರ್ತಿ ವಿಡಿಯೋ ನೋಡಿ ಅನ್ನೋದು ಅದಕ್ಕೆ, ಯಾಕೆಂದರೆ ಅರ್ಧಂಬರ್ಧ ವಿಡಿಯೋ ನೋಡಿದರೆ ನೀವು ಯಾವ ಕಲಿಯಲ್ಲ, ಆಮೇಲೆ ಯಾವುದೂ ಗೊತ್ತೂ ಆಗಲ್ಲ. ಯಾವುದೋ ಒಂದು ಕಮೆಂಟ್ ಮಾಡಿಬಿಡ್ತೀರ, ಸೂಪರು ಏನೋ ಒಂದು, ಅದಕ್ಕೆ ಆ ಥರ ಮಾಡಬೇಡಿ ಯಾವುದು. ನಾವು ವಿಡಿಯೋ ಎಷ್ಟು ತುಂಬ ಕಷ್ಟಪಟ್ಟೇ ಮಾಡಿರ್ತೀವಲ್ವ, ಒಂದು 3 ನಿಮಿಷ 4 ನಿಮಿಷ ನೋಡಿ, ಹೊಸಬರು ಪೂರ್ತಿ ವಿಡಿಯೋ ನೋಡಿ ಇದಾಗಿ, ಇಲ್ಲಾಂದರೆ ಯಾರಿಗೂ ಕೌಂಟ್ ಆಗಲ್ಲ ಅದು. ಅದರಿಂದ ಹೇಳ್ತಾ ಇದ್ದೀನಿ. ನೋಡಿ, ಉಳ್ದಿರೋ ಎಣ್ಣೆ ಇತ್ತಲ್ವ ಯಾವ ಥರ, ಇವಾಗ ಬಾಟ್ಲಿಗೆ ಮೇಲಿಂದನೇ ಸುರಿಸಿದ್ದೀನಿ. ಅದು ಆರಿಸಿ ಕಾಯಿಸಿ ಆರಿಸಿರೋದು. ಇಂಗು, ಸಾಸಿವೆ, ಜೀರಿಗೆ, ಸಾಸಿವೆ ಹಾಕಿರೋದು ಅಷ್ಟೇ, ಇನ್ನೇನೂ ಹಾಕಿಲ್ಲ ನಾನು. ಬೆಳ್ಳುಳ್ಳಿ ಕೂಡ ಹಾಕಲ್ಲ ನಾವು ಉಪ್ಪಿನಕಾಯಿಗೆ. ಒಬ್ಬೊಬ್ರು ಹಾಕ್ತಾರೆ, ಅವರವರು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರಲ್ವ. ನಾನು ಮಾಡೋ ರೀತಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡಿ, ಕೊನೇಲಿ ಸಾಸಿವೆ ಇತ್ತಲ್ಲ ಅದೆಲ್ಲ ಬಂದಿದೆ. ಬೆಳಗ್ಗೆನೇ ಕಾಯಿಸಿಟ್ಟಿದ್ದೆ ಅಲ್ವಾ, ಈ ಚಳಿಗೆ ಅದು ಎಣ್ಣೆ ಒಂಥರ ಇದು ಹೆಪ್ಪುಗಟ್ಟದಂಗೆ ಆಗಿದೆ. ಅದರಿಂದ ನೋಡಿ ಇವಾಗ ತುಂಬ ಆಗಿದೆಯಲ್ಲ, ತಿರ್ಗ್ಸೋಕೆ ಕಷ್ಟ ಆಗುತ್ತೆ. ಇನ್ನೊಂದು ದಿನ 2 ದಿನ ಬಿಟ್ಟರೆ ಅದು ಕೆಳಕ್ಕೆ ಹೋಗುತ್ತೆ. ಆಮೇಲೆ ನೋಡಿಸ್ತೀನಿ ನಿಮಗೆ. ನೋಡಿ, ಇದು ಸುತ್ತ ಇರೋದು ಕೈಯಲ್ಲಿ ಒರೆಸ್ಬಿಟ್ಟು, ಯಾವುದೇ ಕಾರಣಕ್ಕೂ ತ್ಯಾವಾಂಶ ಈಗಲೂ ಮಾಡಬಾರ್ದು. ಕೈ ತೊಳ್ಕೊಂಡು ಈ ಥರ ಮಾಡೋದು ಅದೆಲ್ಲ ಮಾಡಬಾರ್ದು, ಉಪ್ಪಿನಕಾಯಿ ಕೆಟ್ಟೋಗುತ್ತೆ. ಇನ್ನೇನಿಲ್ಲ, ವರ್ಷದುದ್ದ ಇಡಬೇಕು ಅಂದರೆ ನಾವು ಇವೆಲ್ಲ ಜಾಗ್ರತೆ ಇರಲೇಬೇಕು, ಒದ್ದೆ ಇಲ್ದಂಗೆ. ಇವಾಗ ಮಾಡಿದ್ದೀನಿ. ಇದನ್ನು ಒಂದು ಸುಮಾರು ಒಂದು 6 ತಿಂಗಳು, ಜಾಸ್ತಿ ತಿಂದರೆ ಒಂದು 6 ತಿಂಗಳು ಬರುತ್ತೆ. ಇಲ್ಲ ಅಂದ್ರೆಗಿನ ನಾವು ಇಬ್ಬರೇ ತಿನ್ನೋದ್ರಿಂದ ನನಗೆ ಒಂದು 6 ತಿಂಗಳು ವರ್ಷನೇ ಬರುತ್ತೆ. ಮಧ್ಯ ಮಧ್ಯೆ ಯಾರನ್ನ ಬಂದಾಗ ಕೇಳಿದಾಗ ಹಾಕಿದ್ರೆ ಕಮ್ಮಿ ಬರುತ್ತೆ. ಈ ಥರ ಒಂದು ಬಾಟ್ಲು ಮಾಡಿಟ್ಕೊಂಡ್ರೆ ನಾವು ಒಂದು 6 ತಿಂಗಳ ಉಪ್ಪಿನಕಾಯಿ ತಿನ್ಬೋದು. ನೋಡಿ, ಪೂರ್ತಿ ಆಗಿದೆ, ಎಣ್ಣೆ ಕೆಳಗವರೆಗೂ ಹೋಗಿದೆ. ಇದು ಎರಡನೇ ದಿನ ನೋಡಿ, ಎಣ್ಣೆ ಹಾಕಿದ್ವು, ಕೆಳಗಡೆ ಎಷ್ಟು ಹೋಗಿದೆ, ಇದೂ ಇದಾಗಿದೆ, ಅದು ಆಗಿದೆ. ಇವಾಗ ಇದರಿಂದ ಅದನ್ನು ನಾನು ಹಾಕ್ಬಿಡ್ತೀನಿ. ಆವಾಗ ಪ್ಲಾಸ್ಟಿಕ್ ಬಾಟ್ಲಲ್ಲದೇ ಬರೀ ಗಾಜಿನ ಬಾಟ್ಲಲ್ಲಿ ಇರುತ್ತೆ. ಅದಾದಮೇಲೆ ನಾನು ಅನ್ನಕ್ಕೆ ಹಾಕೋದು ತೋರಿಸ್ತೀನಿ ಯಾವ ರೀತಿ ಚೆನ್ನಾಗಿರುತ್ತೆ ಅಂತ. ಯಾಕೆಂದರೆ ಇದಕ್ಕೆ ಬೆಲ್ಲ ಕೂಡ ಹಾಕ್ತಾರಂತೆ ಒಬ್ಬೊಬ್ಬರು, ನಾನೇನೇ ಇಲ್ಲಿ ಬೆಲ್ಲ ಹಾಕಿಲ್ಲ, ನ್ಯಾಚುರಲಾಗೆ ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹಾಕಿದ್ದೀನಿ. 5ನೇ ದಿನ ಆದರೆ ಸ್ವಲ್ಪ ಹೋಳು ಇದು ಕಡ್ದಾಗ ಕರುಮ್ ಕುರುಮ್ ಅನ್ನುತ್ತೆ. ಸ್ವಲ್ಪ ಒಂದು ತಿಂಗಳು 2 ತಿಂಗಳು ಬಿಟ್ಟಾಗ ಆ ಉಪ್ಪಿನಕಾಯಿ ಹೋಳೆಲ್ಲ ಸಾಫ್ಟಾಗಿರುತ್ತೆ, ನೀವು ತಿನ್ಬೋದು. ಹೋಳು ಪಕ್ಕಕ್ಕೆ ಇಟ್ಕೊಂಡು ಆ ರಸದಾಗ ಅನ್ನ ಕಲಸಿದ್ರೆ ತುಂಬ ರುಚಿಯಾಗಿರುತ್ತೆ. ನಾನು ತೋರಿಸ್ತೀನಿ ಇದೇ ವಿಡಿಯೋದಾಗ. ನೋಡಿ, ಇದು ಕಲ್ಸೋಕ್ಕೆ ಕಷ್ಟ ಆಗುತ್ತೆ, ಆದರೂ ಇನ್ನೂ ಒಂದು 2-3 ದಿನ ನೋಡ್ಕೊಂಡು ಅದು ಗಾಜಿನ ಬಾಟ್ಲು ಇನ್ನೊಂದು ದೊಡ್ಡದಿದ್ದರೆ ಅದನ್ನು ಬದಲಾಯಿಸ್ಕೊತೀನಿ. ಇವಾಗ ನೋಡೋಕ್ಕೆ ಇವಾಗ ಮಾಡಿದ್ನಲ್ಲ ಅದೇ ಇದರಲ್ಲೇ ತೋರಿಸ್ತಾ ಇದ್ದೀನಿ. ಅದಲ್ಲದೆ ನಮ್ಮ ತಂಗಿ ಮಗಳಿಗೆ ತುಂಬ ಇಷ್ಟ, ಹೆಂಗೋ ಮಾಡ್ತಿದ್ನಲ್ವ ಅದಕ್ಕೆ ಮತ್ತೆ ಶೇರ್ ಮಾಡಿದೆ. ಇದನ್ನು ಶೇರ್ ಮಾಡಿರಲಿಲ್ಲ ನಾನು, ವರ್ಷದಿಂದ ಮಾಡಿದ್ರು, ಆದರೆ ತುಂಬ ಜನ ಕೇಳಿದ್ರಲ್ಲ ಅಂತ ಮತ್ತೆ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, 5 ದಿನದ ಮೇಲೆ ನಾನು ಸ್ವಲ್ಪ ಅನ್ನ ಸಾಯಂಕಾಲ ತೆಗೆದಿದ್ದೀನಿ, ಅದಕ್ಕೆ ಸ್ವಲ್ಪ ಕತ್ತಲಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಿಸಿ ಅನ್ನಕ್ಕೆ ಒಂಚೂರು ತುಪ್ಪ ಹಾಕಿದ್ದೀನಿ. ಇದು 5 ದಿನ ಆಗಿದೆ ಉಪ್ಪಿನಕಾಯಿ ಹಾಕಿ ಅಷ್ಟೇ, ಜಾಸ್ತಿ ದಿನ ಏನಾಗಿಲ್ಲ. ಇವಾಗ ನಾನು ಅದನ್ನು ಒಂದು ಹೋಳು ಹಾಕ್ತಾಯಿದ್ದೀನಿ. ಒಂದು ಹೋಳು ಹಾಕ್ಬಿಟ್ಟು ಒಂಚೂರು ರಸ ಇರುತ್ತಲ್ಲ ಅದರಲ್ಲಿ, ಅದನ್ನು ಜಾಸ್ತಿ ಹಾಕ್ಕೊಂತೀವಿ. ಆ ಥರ ಹಾಕ್ಕೊಂಡು ಅನ್ನಕ್ಕೆ ಕಲಿಸ್ಕೊಂಡು ಹೋಳು ಮಾತ್ರ ಸಪ್ರೇಟ್ ಕಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಮೆತ್ತಗಾದ್ಮೇಲೆ ಇನ್ನೂ ಟೇಸ್ಟಾಗಿರುತ್ತೆ. ಇವಾಗ ಒಂಥರ ಟೇಸ್ಟ್ ಇರುತ್ತೆ, ಅದಕ್ಕೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬಾಟ್ಲು ಚಿಕ್ಕದಾಯಿತು, ನಾನು ನಂತರ ಬಾಟ್ಲು ದೊಡ್ಡದಕ್ಕೆ ಹಾಕ್ಕೊಂಡು ಇಟ್ಕೊತೀನಿ. ನೀವು ಮೊದಲೇ ದೊಡ್ಡ ಬಾಟ್ಲಿಗೆ ಹಾಕ್ಕೊಂಡ್ರೆ ಇನ್ನೂ ಈಜಿ ಇರುತ್ತೆ. ನೋಡಿ, ಇವಾಗ ನಾನು ಹೋಳು ಹಾಕಿದ್ದೀನಲ್ಲ ಒಂದು ಹೋಳು, ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಬಿಡ್ತೀನಿ. ಪಕ್ಕಕ್ಕಿಟ್ಟು ಈ ಉಪ್ಪು, ಖಾರ, ಹುಣಸೆಹಣ್ಣು, ಆಮೇಲೆ ಸಾಸಿವೆ, ಮೆಂತ್ಯ ಕಲ್ತಿರ ಈ ಇದರಲ್ಲಿ ಉಪ್ಪಿನಕಾಯಿ ಇದರಲ್ಲಿ ತುಂಬ ರುಚಿಯಾಗಿರುತ್ತೆ. ಎಣ್ಣೆನೂ ಜಾಸ್ತಿನೇ ಇರುತ್ತಲ್ವ, ತುಂಬ ರುಚಿಯಾಗಿರುತ್ತೆ. ಬಾಯಿ ಕೆಟ್ಟಾಗಂತೂ ತುಂಬ ರುಚಿಯಾಗಿರುತ್ತೆ.
ಇದು ಕಲಸಿ ನೋಡಿದ್ರೆ ಗೊತ್ತಾಗುತ್ತೆ.
ನೋಡಿ, ಆ ಹೋಳ್ಗತ್ತಿರೋದು ಉಪ್ಪು ಖಾರ ಕೂಡ ನಾನು ಅನ್ನಕ್ಕೆ ಹಾಕ್ಕೊಂಡೆ. ಅನ್ನಕ್ಕೆ ಹಾಕೊಂಬಿಟ್ಟು ಇವಾಗ ಕಲಿಸ್ಬಿಟ್ಟು ನಾನು ಚಿಕ್ಕವನಿಗೆ ಇಡ್ತೀನಿ ನೋಡಿ, ತಿಂದ್ಬಿಟ್ಟು ಏನು ಹೇಳ್ತಾನೆ. ಯಾಕೆಂದರೆ ಅವನಿಗೆ ಹಾಗಲಕಾಯಿ ಗೊಜ್ಜು ಮಾಡಿದಾಗ ಸ್ವಲ್ಪ ಕಮ್ಮಿನೇ ತಿನ್ನೋದು, ಆದರೆ ಇದನ್ನು ತುಂಬ ಇಷ್ಟಪಟ್ಟು ತಿಂತಾನೆ. ಅದರಿಂದ ಹೇಳೋದು, ಇದನ್ನು ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಮಾಡಿಬಿಟ್ಟು ನಂಗೆ ಕಮೆಂಟಲ್ಲಿ ಹೇಳಿ ಯಾವ ಥರ ಇತ್ತು ಅಂತ. ನಾನು ಮಾಡಿರೋ ಈ ಹಾಗಲಕಾಯಿ ಉಪ್ಪಿನಕಾಯಿ ವಿಧಾನ ನಿಮ್ಗೆ ಇಷ್ಟ ಆಯಿತಾ ಅಂತ ನಂಗೆ ಕಮೆಂಟಲ್ಲಿ ಹೇಳಿದರೆ ನಂಗೆ ಇನ್ನೂ ನಿಮ್ಮ ಕಮೆಂಟ್ ನೋಡಿ ನಂಗೆ ತುಂಬ ಖುಷಿಯಾಗುತ್ತೆ. ಸ್ವಲ್ಪ ನೋಡಿ, ಇವಾಗ ನಾನು ಕಲಿಸ್ತಾ ಇದ್ದೀನಿ. ಕಲಿಸ್ಬಿಟ್ಟು ಅವನಿಗೆ ಇಕ್ತಾಯಿದ್ದೀನಿ. ಬಾಯಲ್ಲಿ ತುಪ್ಪ, ಬಿಸಿ ಅನ್ನ, ಉಪ್ಪಿನಕಾಯಿ ರಸದಲ್ಲಿ ತಿಂದರೆ ತುಂಬ ರುಚಿಯಾಗಿರುತ್ತೆ. ನಮಸ್ತೆ.